ಮಾಗಡಿ ಪುರಸಭೆಯಲ್ಲಿ ಕೆಲಸ ಮಾಡುವ ನೀರು ಸರಬರಾಜು ನೌಕರರನ್ನ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಗುತ್ತಿಗೆ ಹೊರಗುತ್ತಿಗೆ ಕನಿಷ್ಠ ದಿನಗೂಲಿ ಕ್ಷೇಮಾಭಿವೃದ್ಧಿ ಒಂದು ಸ ಕೇಸ ವೇ ಅಡಿಯಲ್ಲಿ ದುಡಿಸಿಕೊಳ್ತಾ ಇರೋದು ಸರಿಯಷ್ಟೇ. ಅದರ ಆದರೆ ನಮಗೂ ಇದುವರೆಗೂ ಯಾವುದೇ ರೀತಿಯ ಸೇವಾ ಭದ್ರತೆ ದೊರೆತಿರುವುದಿಲ್ಲ. ಇದರಿಂದ ನಮ್ಮ ಕುಟುಂಬಗಳು ಬೀದಿ ಪಾಲಾಗುವ ದುಸ್ಥಿತಿಯಲ್ಲಿವೆ. ನಿತ್ಯ ಜೀವನದ ಅತಿ ಮುಖ್ಯವಾಗಿ ಸಾರ್ವಜನಿಕರಿಗೆ ಬೇಕಾಗಿರುವ ನೀರು ಒದಗಿಸ್ತಾ ಇರುವ ನಮ್ಮ ನೌಕರರು ಯಾವುದೇ ರಜೆ, ಹಬ್ಬದ ರಜೆ ಪಡೆಯದೆ, ಪ್ರತಿದಿನ ವಿಶ್ರಾಂತಿ ಪಡೆಯದೆ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವ ನಮಗೆ ಯಾವುದೇ ಭದ್ರತೆ ಇಲ್ಲದಿರುವುದು ನಮಗೆ ತುಂಬ ದುಃಖವನ್ನು ಉಂಟು ಮಾಡಿದೆ. ಇದರಿಂದ ನಮ್ಮ ಕುಟುಂಬಗಳು ಒಂದು ನಿರ್ಧಾರಕ್ಕೆ ಬಂದಿದ್ದು, ಈ ತಿಂಗಳ ಒಳಗ ಒಳಗಾಗಿ ನಮಗೆ ನೇರ ಪಾವತಿ, ನೇರ ನೇಮಕಾತಿ ಆದೇಶ ಆಗದೇ ಇದ್ದ ಪಕ್ಷದಲ್ಲಿ, ನ್ಯಾಯ ಸಿಗದ ಪಕ್ಷದಲ್ಲಿ ನಾವು ಮುಂದಿನ ತಿಂಗಳು ಅನಿವಾರ್ಯವಾಗಿ ಮುಷ್ಕರ ಕೈಗೊಳ್ಳಲೇಬೇಕಾಗಿದೆ. ಹಾಗಾಗಿ ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಸಂಬಂಧಪಟ್ಟ ನಮ್ಮ ಕಾರ್ಯದರ್ಶಿಗಳಿಗೆ, ಅಧಿಕಾರಿಗಳಿಗೆ ಮತ್ತು ಸಚಿವರುಗಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ ಕೋರಿದೆ ಅಂತ ನೌಕರರು ಅಳಲನ್ನು ತೋಡಿಕೊಂಡಿದ್ದಾರೆ.
ಹೆಸರು?
ಕುಮಾರ್ ಅಂತ.
ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಹತ್ತೊಂಬತ್ತು ವರ್ಷ ಆಯ್ತು ನಾನು ಕೆಲಸಕ್ಕೆ ಸೇರಿ. ನಮಗೆ ಸ್ಟಾರ್ಟಿಂಗ್ ಎರಡು ಸಾವಿರ, ಎರಡೂವರೆ ಸಾವಿರ ದುಡ್ಡು ಕೊಡ್ತಿದ್ರು ಸಂಬಳ ಅಂತ. ಆಮೇಲೆ ಸೆಂಟ್ರಲ್ಲಿ ಆರು ತಿಂಗ್ಳಿಗೆ ಒಂದ್ಸತಿ, ಏಳು ತಿಂಗ್ಳಿಗೆ ಒಂದ್ಸತಿ ಸಂಬಳ ಕೊಡೋರು. ಅದರಿಂದ ನಮಗೆ ತಾಪತ್ರೆ ಆಯಿತು. ನಾವು ಮೂರ್ನಾಲ್ಕು ಸತಿ ಮುನ್ಸಿಪಲ್ ಆಫೀಸ್ಗೆ, ತಾಲೂಕು ಆಫೀಸ್ಗೆಲ್ಲ ಲೆಟ್ರ್ ಕೊಟ್ಟು ಈ ಥರ ಆಯ್ತಿದೆ ತೊಂದರೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅವ್ರು ನಮ್ಮದು ಏನು ಅನ್ನೋ ಗಮನಕ್ಕೆ ಹಾಕೊಂಡಿಲ್ಲ. ಈಗ ನಮಗೆ ಈಗ ನಮ್ಗೆ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಮಾಡ್ತಾರೆ, ಇದಕ್ಕೆ ನಮ್ಗೇನು ಹುಮ್ಮಸ್ಸು ಇಲ್ಲ, ಏನು ಕೊಟ್ಟಿಲ್ಲ ನಮಗೆ. ನಮಗೆ ಕಾಯಂ ಕೊಟ್ಟಿಲ್ಲ, ನೇರ ಪಾವತಿ ಕೊಟ್ಟಿಲ್ಲ. ನಮಗೆ ಈ ಸತಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು, ಇಲ್ಲ ಕಾಯಂ ಮಾತ ಮಾಡ್ಕೊಳ್ಳಿ, ಇಲ್ಲ ನೇರ ಪಾವತಿ ಕೊಡಲಿ ಅನ್ನೋದನ್ನು ನಮ್ಮ ಮನವಿ ಸರ್.
ಸರ್ಕಾರದ ಮನವಿ.
ಸರ್ಕಾರದಲ್ಲಿ ನಮ್ಮದು ಮನವಿ ಆಗಿದೆ.
ಓಕೆ.
ನಮಸ್ಕಾರ, ನನ್ನ ಹೆಸರು ಈಶ್ವರ ಅಂತ. ಮಾಗಡಿ ಮುನ್ಸಿಪಲಲ್ಲಿ ವಾಟರ್ಮನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಮುನ್ಸಿಪಲಲ್ಲಿ. ನನಗೆ ಫಸ್ಟು ನಾನು ಕೆಲ್ಸಕ್ಕೆ ಸೇರಿದಾಗ ನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ. ಇವಾಗ ನನಗೆ ಹದಿನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಮನೆ ನಡೆಸೋದು ತುಂಬ ಕಷ್ಟ ಆಗಿರೋದ್ರಿಂದ ನಾವು ನೇರ ಪಾವತಿಯಲ್ಲಿ ಇಲ್ಲ ನೇರ ನೇಮಕಾತಿಯಾಗಲಿ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಮತ್ತು ಈಗ ಮುಖ್ಯಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ದಂಡಾಧಿಕಾರಿಗಳಿಗೆ ಲೆಟ್ರ್ ಕೊಡ್ತಿರೋ ಉದ್ದೇಶ ಏನು ಸರ್?
ಸರ್, ನಮ್ಮನ್ನ ಇವಾಗ ನೇರ ನೇಮಕಾತಿ ಆಗಲಿ ಇಲ್ಲಾಂದರೆ ನೇರ ಪಾವತಿ ಆಗಲಿ ಮಾಡಿ ಕೊಡಬೇಕಾಗಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಸರ್ಕಾರ ಇದೇನಾದ್ರು ಮಾಡಿಕೊಡದೆ ಇದ್ದಲ್ಲಿ ನಾವು ಮುಂದಿನ ಉಗ್ರ ಹೋರಾಟವನ್ನು ಮಾಡಬೇ ಮಾಡಬೇಕೆಂದು ನಿರ್ಧರಿಸಿದ್ದೀವಿ.
Okay, thank you sir. ಹೇಳಿ ಸರ್, ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ. ಮಾಗಡಿ ಪುರಸಭೆಯಲ್ಲಿ ವಾಟರ್ ಮ್ಯಾನ್ ಆಗಿ ಒಂದು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ. ನಮಗೆ ಯಾವುದೇ.
ಸೌಲಭ್ಯತೆ ಇಲ್ಲ ಇದರಿಂದ ಮುನ್ಸಿಪಲಿಂದ.
ಸರ್, ಈ ಲೆಟರ್ ಕೊಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಸುಮಾರು ಮಾಗಡಿ ಪುರಸಭೆಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ನೌಕರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೀವಿ. ಆದ್ರಿಂದ ನಮಗೆ ಯಾವ ಸೇವಾ ಭದ್ರತೆಯೂ ಸಹ ಒದಗಿಸಿಲ್ಲ. ಮತ್ತೆ ಆ, ಪೌರ ಕಾರ್ಮಿಕರಿಗೆ ನಾಲ್ಕು ಬಾರಿ ಕಾಯಮಾತಿಯಾಗಿದೆ. ನಮ್ಮ ವಾಟರ್ ಮ್ಯಾನ್ಗಳನ್ನ ಒಂದು ಸತಿನೂ ಸಹ ಪರಿಗಣಿಸಿಲ್ಲ. ಆದ್ರಿಂದ ನಮಗೆ ತುಂಬಾ ನೋವಾಗಿದೆ. ನಮ್ಮ ಕುಟುಂಬನೂ ಸಹ ಬೀದಿ ಪಾಲಾಗೋ ಮಟ್ಟದಲ್ಲಿದೆ. ಕಾರಣ ಏನಪ್ಪಾ ಅಂದ್ರೆ, ಈಗಿನ ಕಾಲದಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳ ತಗೊಂಡು ನಮ್ಮ ಜೀವನ ನಡೆಸೋದು, ಮತ್ತೆ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು, ಎಲ್ಲಾ ರೇಟು ಸಹ ಜಾಸ್ತಿ ಆಗಿದೆ. ಆದ್ರಿಂದ ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ. ನಾವು ಸರ್ಕಾರಕ್ಕೆ ಏನ್ ಕೇಳ್ಕೊತಿದೀವಿ ಅಂತ ಅಂದ್ರೆ, ಅಟ್ಲೀಸ್ಟ್ ನಮ್ಗೆ ಕಾಯಮಾತಿ ಬೇಡ, ಒಂದ್ ನೇರ ನೇಮಕಾತಿನೂ ಮಾಡ್ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಹೊರಗುತ್ತಿಗೆಯಲ್ಲಿ ಜೀತ ಪದ್ಧತಿಯಲ್ಲಿ ಹೀಗೆ ಎಷ್ಟು ವರ್ಷ ದುಡಿಯಕ್ಕಾಗುತ್ತೆ? ಈಗ ಆಲ್ರೆಡಿ ಸುಮಾರು ಏಜ್ ಆಗಿರೋರು ಇದ್ದಾರೆ.
ಈಗ ಎಷ್ಟು ವರ್ಷದಿಂದ ಮಾ ಕೆಲಸ ಮಾಡ್ತಿದ್ದೀರಾ?
ಸರ್, ನೀವು ನಾವೀಗಾಗಲೇ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಸಹ ಕೆಲಸ ಮಾಡ್ತಾ ಇದೀವಿ. ಮಂಚಿನ ಬೆಲೆ ಪೈಪ್ ಲೈನ್ ಇಂದನೂ ಸಹ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ ಸರ್ ನಮ್ಮ ಎಲ್ಲಾ ನೌಕರು ಸಹ ಕೆಲ್ಸಕ್ಕೆ ಸೇರಿ. ಈಗ ನಮ್ಗೆ ಯಾವ ಯಾವುದೇ ಸೇವಾ ಭದ್ರತೆ ಇಲ್ಲ ಸರ್. ತಿಂಗಳಾದ್ರೆ ಆ ಒಂದೊಂದ್ ಸತಿ ಮೂರ್ ಮೂರ್ ತಿಂಗಳು, ನಾಲ್ಕ್ ನಾಲ್ಕು ತಿಂಗಳಾದ್ರು ಸಂಬಳಗಳು ಕ್ಲಿಯರ್ ಆಗಿ ಬರಲ್ಲ. ಆದ್ರಿಂದ ಯಾವ ತರ ಜೀವನ ನಡೆಸೋದು? ಆದ್ರಿಂದ ತುಂಬಾ ಕಷ್ಟ ಆಗಿದೆ. ಆದ್ರಿಂದ ಇಡೀ ರಾಜ್ಯಾದ್ಯಂತ ನೀರ್ ನಿಲ್ಸಿ ಮುಷ್ಕರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಆದ್ರಿಂದ ಎಲ್ಲ ಮಾಗಡಿ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ನಾವು ನೀರ್ ನಿಲ್ಸಿ ಫ್ರೀಡಂ ಪಾರ್ಕ್ ಅಲ್ಲಿ ಮುಷ್ಕರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಈಗ ಮಾನ್ಯ ಆ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಲೆಟರ್ ಕೊಟ್ಟಿದೀವಿ. ಆ, ಮತ್ತೆ ಡ- ಇದು ಜ- ಜ- ತಹಸೀಲ್ದಾರ್ ಸಾಹೇಬ್ರು ಮೀಟಿಂಗ್ ಹೋಗಿದಾರಂತೆ, ಅವ್ರಿಗೂ ಲೆಟರ್ ಕೊಡ್ಬೇಕು. ಮತ್ತೆ ಡಿ ಸಿ ಸಾಹೇಬ್ರಿಗೆ ಲೆಟರ್ ಕೊಡ್ಬೇಕು. ಇವ್ರಿಗೆಲ್ಲ ಲೆಟರ್ ಕೊಟ್ಟು ಈ ತಿಂಗಳ ಒಳಗಾಗಿ ನಮಗೆ ನೇರ ನೇಮಕಾತಿ, ಕಾಯಮಾತಿ ಎರಡರಲ್ಲಿ ಯಾವ್ದಾನ ಒಂದು ಆಗದಿದ್ದ ಪಕ್ಷದಲ್ಲಿ ಮುಂದಿನ ತಿಂಗಳು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಉಗ್ರ ಹೋರಾಟ ಮಾಡಬೇಕು ಅಂತ ರಾಜ್ಯಾದ್ಯಂತ ಆ, ತೀರ್ಮಾನ ಮಾಡಿದೀವಿ. ಆದ್ರಿಂದ ಲೆಟರ್ ಕೊಡ್ತಾ ಇದೀವಿ.
ಆಯಿತು. ಈಗ ಎಷ್ಟು ಎಷ್ಟು ಜನ ಇದ್ದೀರಾ ನೀವು ಹೊರಗುತ್ತಿಗೆಯಲ್ಲಿ?
ಸರ್, ನಾವು ಮಾಗಡಿಲಿ ಹೊರಗುತ್ತಿಗೆ ನೌಕರು ಅಂದ್ಬಿಟ್ಟು ಇಪ್ಪತ್ತೈದು ಜನ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಕರ್ನಾಟಕದಲ್ಲೆಲ್ಲ ಬಂದು ನಾಲ್ಕು ಸಾವಿರ ಚಿಲ್ಲರೆ ಏನೋ ಇದಾವೆ ಸರ್. ಅಟ್ಲೀಸ್ಟ್ ನಮ್ಗೆ ನೇರ ನೇಮಕಾತಿನ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದೀವಿ ಸರ್. ನಮ್ಮಲ್ಲಿ ಸುಮಾರು ಜನ ಸತ್ತೇ ಹೋದ್ರು, ಅವ್ರ ಕುಟುಂಬ ಬೀದಿ ಪಾಲಾಗಿದೆ ಸರ್.
ಅಲ್ಲ, ಮಾಗಡಿ ಮುನ್ಸಿಪಲಲ್ಲಿ ಎಷ್ಟು ಜನ ಇದ್ದೀರಾ?
ಸರ್, ನಾವು ಮಾಗಡಿ ಪುರಸಭೆಯಲ್ಲಿ ಇಪ್ಪತ್ತೈದು ಜನ ವಾಟರ್ ಮ್ಯಾನ್ಗಳಿದ್ದೀವಿ. ಆ, ಕಾಯಮಾತಿ ನೌಕರರು ಬಂದು ಮೂರ್ ಜನ ಇದ್ದಾರೆ ಸರ್. ಅವ್ರ ಕಾಯಮಾತಿ ನೌಕರರು, ನಾವು ಅರ್ಗುತ್ತಿಗೆ ನೌಕರರು ಇಪ್ಪತ್ತೈದು ಜನ ಇದ್ದೀವಿ. ನಮ್ಗೆ ಯಾವುದೇ ಸೇವಾ ಭದ್ರತೆನೂ ಇಲ್ಲ ಸರ್. ನಮ್ಗೆ ಇಷ್ಟು ವರ್ಷದಿಂದ ದುಡಿತಾ ಇದೀವಿ, ನಮ್ಗೆ ಯಾವುದೇ ಏನು ಇಲ್ಲ.
E S I P F ಕಟ್ತಾ ಇದ್ದಾರೆ, ಅದು ಗೊತ್ತು. ಬಟ್ ಅದ್ ಬಿಟ್ರೆ ನಮ್ಗೆ ಯಾವುದೇ ತರದ ಸೌಲಭ್ಯ ಇಲ್ಲ ಸರ್ ನಮಗೆ. ಈಗ ಮೊನ್ನೆ ನಮ್ಮ ಹೊಸಪೇಟೆರೊಬ್ರು ಡೆತ್ ಆದ್ರು, ಅವ್ರಿಗೂ ಸಹ ಅವ್ರ ಕುಟುಂಬ ಬೀದಿಗೆ ಬಂತು. ಯಾರು ಸರ್ ಆಗೋರು? ನಾಳೆ ಸಹ ಅವ್ರಿಗೆ, ಇವತ್ತು ಅವ್ರಿಗಾಗಿದೆ, ನಾಳೆ ನಮಿಗಾಗುತ್ತೆ. ಆದ್ರಿಂದ ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಹೊರಗುತ್ತಿಗೆ ನೌಕರ ನೀರು ಸರಬರಾಜು ನೌಕರರಿಗೆ ದಾರಿದೀಪ ಆಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೀನಿ. ನಮಸ್ಕಾರ ಸರ್.